ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೋಸ್ಕರ ಯಾವ ರೀತಿಯ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ, ಹಾಗೆ ಮಾರ್ಗದರ್ಶನದಲ್ಲಿ ನಿಮ್ಮನ್ನು ಮುಂದೆ ತಗೊಂಡು ಹೋಗಲಿಕ್ಕೆ ಬಯಸ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ತಿರುವುಗಳು ಅನಿರೀಕ್ಷಿತವಾಗಿ ಬರ್ತವೆ ಅನ್ನೋ ರೀತಿಲಿ ಇಲ್ಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಕರ್ಮಗಳು ನಿಮ್ಮನ್ನು ಬದಲಾಯಿಸ್ತಾ ಇರೋದ್ರ ಜೊತೆಗೆ ನಿಮಗೆ ಏನು ಬೇಕು ಅಂತ ಹೇಳಿ ನೀವು ಬಯಸ್ತಾ ಇದ್ದೀರಲ್ಲ, ಅದನ್ನು ನಿಮಗೆ ಸಿಗುವಂತೆ ಮಾಡ್ತಾ ಇದ್ದೇವೆ ಅನ್ನೋ ರೀತಿಲಿ ಇಲ್ಲಿ ಮೊದಲನೇದಾಗಿ ಮೆಸೇಜ್ ಬರ್ತಾ ಇದೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಬಾಬಾರವರಲ್ಲಿ ಒಂದು ಪೂರ್ಣವಾದ ವಿಶ್ವಾಸವಿಟ್ಟು ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಅದೇ ರೀತಿ ಬಾಬಾರವರಿಂದ ನಿಮಗೆ ಪ್ರೇರಣೆ ಸಿಗ್ತಾ ಹೋಗುತ್ತೆ, ಗೈಡೆನ್ಸು ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮೊದಲನೆಯದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದ ಕೆಟ್ಟ ಅಧ್ಯಾಯಗಳು ಅಂದರೆ ನೀವೇನು ಅಂದ್ಕೊಂಡಿದ್ರಲ್ಲ, ನೋವಾಗಿರ್ಬೋದು, ದುಃಖ ಆಗಿರ್ಬೋದು, ಇಲ್ಲ ವಂಚನೆ ಆಗಿರ್ಬೋದು, ಅಂತಹ ಅಧ್ಯಾಯಗಳನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿದ್ದ ಕೆಟ್ಟ ಅಧ್ಯಾಯಗಳಿದಾವಲ್ವ, ಅವು ನಿಮಗೆ ಹೋಗ್ತಾ ಹೋಗ್ತಾ ಕೆಲವು ಬ್ಲೆಸ್ಸಿಂಗನ್ನು ಕೂಡ ಕೊಟ್ಟು ಹೋಗ್ತಾ ಇದ್ದಾವೆ. ಅಂದರೆ ಅದರಿಂದ ನೀವು ಕೆಲವು ಕಲಿತ ಪಾಠಗಳಿದಾವಲ್ವ, ಅದರಿಂದ ನೀವು ತುಂಬ ಬದಲಾವಣೆ ಆಗಿದ್ದೀರಾ. ಅಂತಹ ಸಮಸ್ಯೆಗಳಾಗಿರ್ಬೋದು, ಅಂತಹ ನೋವುಗಳಾಗಿರ್ಬೋದು, ಅಂತಹ ಮೋಸಗಳಾಗಿರ್ಬೋದು, ನೀವು ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುವಂತೆ ಒಂದು ಪ್ರೇರಣೆ ನೀಡಿದೆ. ನೀವು ಕೂಡ ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಟ್ಟ ಅಧ್ಯಾಯಗಳು ಮುಕ್ತಾಯವಾಗಿ ಈಗ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯ ಅಧ್ಯಾಯ ಶುರುವಾಗಿದೆ. ಆ ಭರವಸೆಯ ಅಧ್ಯಾಯ ಇದೆಯಲ್ಲ, ಅದು ನಿಮ್ಮ ಜೀವನವನ್ನು ಸುರಕ್ಷಿತವಾಗಿಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಿಂದಿನ ದಿನಗಳಲ್ಲಿ ಬಹಳ ಖಿನ್ನತೆ, ಒತ್ತಡದಿಂದ ಇದ್ವು ನಿಮ್ಮ ದಿನಗಳು ಅಂತ ಹೇಳಿ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗೆ ನೀವು ಬಹಳಷ್ಟು ನೋವಾಗಿರ್ಬೋದು, ದುಃಖ ಆಗಿರ್ಬೋದು, ನಿಂದನೆ ಆಗಿರ್ಬೋದು ಸಹಿಸ್ಕೊಂಡಿದ್ದೀರಾ. ಅವೆಲ್ಲವನ್ನ ಕೂಡ ಬಾಬಾ ಇಲ್ಲಿ ಬರ್ನ್ ಮಾಡ್ತಾ ಇದ್ದಾರೆ, ಅಂದರೆ ಸುಡ್ತಾ ಇದ್ದಾರೆ ದುನಿಯಲ್ಲಿ ಹಾಕಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಸಿಗೋದೆಲ್ಲ ನನ್ನ ಯೋಜನೆಯ ಪ್ರಕಾರ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ನೀವೀಗ ಅವರ ಶರಣದಲ್ಲಿದ್ದೀರಾ, ನೀವು ಯಾವುದೇ ವಿಚಾರವನ್ನಾಗಲಿ ಅವರ ಶರಣದಲ್ಲಿಟ್ಟು ಮುಂದುವರಿತಾ ಇದ್ದೀರಾ. ಹಾಗಾಗಿ ನಿಮಗೆ ಅವರ ಬ್ಲೆಸ್ಸಿಂಗ್ ಕೂಡ ಇಲ್ಲಿ ಸಿಗ್ತಾ ಇದೆ. ಈಗ ನೀವು ಮೇ ತಿಂಗಳಲ್ಲಿ ಕೆಲವು ಯೋಜನೆಗಳನ್ನು ಹಾಕ್ಕೊಂಡಿದ್ರಿ, ಅದರ ಪ್ರಕಾರ ಕೆಲಸದಲ್ಲಿ ಮುಂದುವರೆದಿದ್ರಿ. ಆದರೆ ಆ ಕೆಲಸದಲ್ಲಿ ಸ್ವಲ್ಪ ಅಡೆತಡೆ ಬಂದಿತ್ತು. ಆವಾಗ ನೀವು ತುಂಬ ಗಾಬರಿ ಆಗಿಬಿಟ್ಟಿದ್ರಿ, ಒತ್ತಡಕ್ಕೆ ಒಳಗಾಗ್ಬಿಟ್ಟಿದ್ರಿ, ಏನಾಗುತ್ತೋ ಏನೋ ಅಂದರೆ ಆ ಸಿಕ್ಕ ಕೆಲಸ ಆಗಿರ್ಬೋದು, ಇಲ್ಲ ನೀವು ಪಡ್ಕೊಂಡಿರುವ ವಿಚಾರ ಆಗಿರ್ಬೋದು, ಮತ್ತೆ ನಿಮ್ಮ ಕೈ ತಪ್ಪಿ ಹೋಗುತ್ತೇನೋ ಅನ್ನುವ ರೀತಿಯಲ್ಲಿ ನಿಮ್ಮ ಮನಸ್ಥಿತಿ ಇತ್ತು. ಆದರೆ ಈ ಸಮಯದಲ್ಲಿ ಅದು ಪರಿವರ್ತನೆಗೊಂಡಿದೆ. ನಿಮ್ಮ ಇಚ್ಛೆಯಂತೆ ಅದು ಪೂರ್ಣ ನಿಮ್ಮ ಜೊತೆಗೆ ಇದೆ. ಅಂದರೆ ನೀವು ಯಾವ ರೀತಿ ಬಯಸಿದ್ರೋ ಅದೇ ರೀತಿ ಅದು ಕೈಗೂಡಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಇಚ್ಛೆ ಆಗಿರ್ಬೋದು, ಕನಸಾಗಿರ್ಬೋದು, ಆ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ಆ ಇಚ್ಛೆ ಈಗ ಫುಲ್ಫಿಲ್ ಮಾಡ್ಕೊಂಡಿದ್ದೀರಾ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಬಾಬಾ ಕೊಟ್ಟ ಭರವಸೆಯ ಅನುಸಾರವಾಗಿ, ಅಂದರೆ ಅವರ ಮಾತಿನ ಅನುಸಾರವಾಗಿ ಅವರು ತಮ್ಮ ಪ್ರಾಮಿಸನ್ನು ಉಳಿಸ್ಕೊಂಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಕೆಲವರು ಖುಷಿಯಾಗಿದ್ದೀರಾ, ಹಾಗೆ ಕೃತಜ್ಞತಾ ಭಾವದಿಂದ ಬಾಬಾರವರ ಮಂದಿರಕ್ಕೆ ಹೋಗಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಬಂದಿದ್ದೀರಾ. ನಮಸ್ಕಾರದ ಮೂಲಕ ಆಗಿರ್ಬೋದು, ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಆಗಿರ್ಬೋದು, ಇಲ್ಲ ನಿಮ್ಮ ಕೈಲಾದ ಯಾವುದೋ ಒಂದು ಸೇವೆ ಮಾಡುವ ಮೂಲಕ ನೀವು ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಬಂದಿದ್ದೀರಾ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದರಿಂದ ಬಾಬಾ ಕೂಡ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಅವರು ನಿಮ್ಮ ಜೀವನದಲ್ಲಿ ಹೆಚ್ಚು ಖುಷಿಗಳನ್ನು ತುಂಬಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಶ್ರದ್ಧಾಪೂರ್ವಕವಾದ ಒಂದು ಪ್ರಾರ್ಥನೆ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಕರ್ಮದ ಉದ್ದೇಶ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆಯಲ್ಲ, ಅದನ್ನು ಕಂಡು ಬಾಬಾರವರು ಖುಷಿಯಾಗಿದ್ದಾರೆ. ಯಾಕಂದರೆ ತಮ್ಮ ಪ್ರತಿಯೊಬ್ಬ ಭಕ್ತರಲ್ಲೂ ದಯೆ, ಕರುಣೆ, ಪ್ರೇಮ, ಸೇವೆಯ ಮನೋಭಾವನ ನೋಡಲಿಕ್ಕೆ ಬಯಸ್ತಾರೆ. ಈ ಸಮಯದಲ್ಲಿ ಆ ಮನಸ್ಥಿತಿನೇ ನೀವು ಹೊಂದಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅವರು ರಕ್ಷಕರಾಗಿ, ಮಾರ್ಗದರ್ಶಕರಾಗಿ ಸದಾ ಇರುವ ಭರವಸೆಯನ್ನು ಮತ್ತೊಮ್ಮೆ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಹಿಂದಿನ ಜನ್ಮದ ಕರ್ಮಕ್ಕನುಸಾರವಾಗಿ ಆಗಿರ್ಬೋದು, ಇಲ್ಲ ಅಂದರೆ ಹಿಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಒಂದು ತಪ್ಪು ಕೆಲಸಗಳನ್ನು ಮಾಡಿದ್ದಾಗಿರ್ಬೋದು, ಯೋಚನೆಗಳನ್ನು ಮಾಡಿದ್ದಾಗಿರ್ಬೋದು, ಯೋಜನೆಗಳನ್ನು ಮಾಡಿದ್ದಾಗಿರ್ಬೋದು, ಆ ಕರ್ಮಕ್ಕನುಸಾರವಾಗಿ ನಿಮ್ಮ ಭವಿಷ್ಯ ಅಸುರಕ್ಷಿತವಾಗಿತ್ತು. ಈಗಿನ ನಿಮ್ಮ ವಾಸ್ತವ ಕರ್ಮಗಳು ಆ ಭವಿಷ್ಯವನ್ನು ಸುರಕ್ಷಿತಗೊಳಿಸ್ತಾ ಇದೆ. ಅಂದರೆ ಆ ಅಸುರಕ್ಷಿತವಾಗಿದ್ದ ಭವಿಷ್ಯವನ್ನು ಸುರಕ್ಷತೆಯ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ ನಿಮ್ಮ ಕರ್ಮಗಳು. ಈಗಿನ ವಾಸ್ತವ ಕರ್ಮಗಳಾಗಿರ್ಬೋದು, ನಿಮ್ಮ ಮನಸ್ಥಿತಿ ಆಗಿರ್ಬೋದು, ನಿಮ್ಮ ಆಲೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಈಗಿನ ವಾಸ್ತವ ಕರ್ಮದ ಯೋಜನೆಗಳು ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸ್ತಾ ಇದ್ದಾವೆ. ಹಾಗಾಗಿ ನೀವು ನಿಮ್ಮ ಭವಿಷ್ಯದ ಚಿಂತೆಯನ್ನು ಮಾಡಲಿಕ್ಕೆ ಹೋಗ್ಬಿಡ್ರಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನೀವು ದಿನನಿತ್ಯ ನಿಮ್ಮ ಕರ್ಮಗಳ ಬಗ್ಗೆ ಗಮನ ಇಡ್ತಾ ಹೋಗಿ, ಫಲ ನಾನೇ ಕೊಡ್ತೀನಿ, ಭವಿಷ್ಯವನ್ನು ನಾನೇ ರೂಪಿಸಿ ಕೊಡ್ತೀನಿ, ಅದರ ಸಂಪೂರ್ಣ ಭಾರವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿ ನಿಮ್ಮ ಭವಿಷ್ಯದ ಚಿಂತೆಯನ್ನು ನೀವು ಮಾಡಲಿಕ್ಕೆ ಹೋಗ್ಬಿಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಕೆಲವರ ಈಗಿನ ಸಮಯದ ಯೋಚನೆಗಳು ಬಹಳ ನಕಾರಾತ್ಮಕವಾಗಿದೆ. ಅಂದರೆ ಮುಂದೆ ನನ್ನ ಜೀವನ ಸರಿ ಹೋಗುತ್ತೋ ಇಲ್ವೋ, ಇಲ್ಲ ನನ್ನ ಮಕ್ಕಳು ನನ್ನನ್ನು ನೋಡ್ಕೊಳ್ತಾರೋ ಇಲ್ವೋ, ಇಲ್ಲ ಅಂದರೆ ನನಗೆ ಕೆಲಸ ಸಿಗುತ್ತೋ ಇಲ್ವೋ, ಇಲ್ಲ ಅಂದರೆ ನನ್ನ ಭವಿಷ್ಯ ಚೆನ್ನಾಗಿರುತ್ತೋ ಇಲ್ವೋ, ನಾನು ಇಷ್ಟಪಟ್ಟು ಸಿಗುತ್ತೋ ಇಲ್ವೋ, ನಾನು ಇಷ್ಟಪಟ್ಟವರು ಸಿಗ್ತಾರೋ ಇಲ್ವೋ, ನನ್ನ ಪ್ರೀತಿ ನನಗೆ ಸಿಗುತ್ತೋ ಇಲ್ವೋ, ಈ ರೀತಿಯಾಗಿ ಒಂದು ನಕಾರಾತ್ಮಕವಾಗಿ ಯೋಚಿಸ್ತಾ ಇದ್ದೀರಾ. ಅಂದರೆ ನೀವು ಏನನ್ನು ಬಯಸ್ತಾ ಇದ್ದೀರೋ ಸರಿ ಇದೆ, ಅದು ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಅದು ನನಗೆ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನದ ರೂಪದಲ್ಲಿ ಒಂದು ಪೂಜೆ ಆಗಿರ್ಬೋದು, ಆರಾಧನೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡೋದ್ರ ಜೊತೆಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ಆಗಿರ್ಬೋದು. ಆ ವಿಚಾರವನ್ನು ಸರಿಪಡಿಸ್ಕೊಳ್ಳಿಕ್ಕೆ, ಅದು ಕೆಲಸದ ವಿಚಾರ ಆಗಿರ್ಬೋದು, ಇಲ್ಲ ನಿಮ್ಮ ಪ್ರೀತಿಯ ವಿಚಾರ ಆಗಿರ್ಬೋದು, ಇಲ್ಲ ಗಂಡ ಹೆಂಡತಿಯ ಸಂಬಂಧದ ವಿಚಾರ ಆಗಿರ್ಬೋದು, ಇಲ್ಲ ತಾಯಿ ಮಕ್ಕಳ ಸಂಬಂಧ, ತಂದೆ ಮಕ್ಕಳ ಸಂಬಂಧ ಆಗಿರ್ಬೋದು, ಅಣ್ಣ ತಂಗಿಯ ಸಂಬಂಧದಲ್ಲೂ ಕೂಡ ಕೆಲವರು ಆಲೋಚನೆ ಮಾಡ್ತಿದ್ದಾರೆ. ಈ ರೀತಿ ಆ ಸಂಬಂಧಗಳು ಸರಿಯಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಕನಸನ್ನು ಕೂಡ ಕಾಣ್ತಾ ಇದ್ದೀರಾ. ಹಾಗೆ ಆ ಪ್ರಾರ್ಥನೆಯ ಬಗ್ಗೆ ವಿಶ್ವಾಸ ಇಲ್ಲ ಅಂದರೆ ಕೆಲವೊಂದು ಸಾರಿ ಭರವಸೆ ಕಳ್ಕೊಂಡು ನಕಾರಾತ್ಮಕವಾಗಿ ಚಿಂತಿಸ್ತಾ ಇದ್ದಾರೆ. ಯಾಕಂದರೆ ನೀವು ಅಂದುಕೊಂಡ ತಕ್ಷಣ ಆ ಕೆಲಸ ಆಗಲಿಲ್ಲ, ಸ್ವಲ್ಪ ಸಮಯ ತಗೊಳ್ತಾ ಇದೆ ಅಂದರೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಸಮಯ ತಗೊಳ್ತಾ ಇದೆ ಅಂದ ತಕ್ಷಣ ನಿಮ್ಮಲ್ಲಿ ಭರವಸೆ ಕುಂಠಿತವಾಗ್ತಾ ಇದೆ, ನಿಮ್ಮಲ್ಲಿ ಅವಿಶ್ವಾಸ ಮೂಡ್ತಾ ಇದೆ, ನಕಾರಾತ್ಮಕತೆ ಮೂಡ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆ ಕೆಲಸಗಳು ಆಗ್ತಾ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಒಂದು ಸಾರಿ ದೃಢವಾದ ನಂಬಿಕೆ ಇಟ್ಟು ಗುರುವಿನಲ್ಲಿ ಶರಣಾದರೆ, ಅಂದರೆ ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮ್ಗೆ ವಿಶ್ವಾಸ ಇರಬೇಕು. ಮೊದಲನೆಯದಾಗಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ನಿಮ್ಮ ಪ್ರಾರ್ಥನೆಯ ಮೇಲೆ ನಂಬಿಕೆ ಇರಬೇಕು. ನಾನೊಂದು ಪ್ರಾರ್ಥನೆಯನ್ನು ಮಾಡಿದ್ದೀನಿ, ಖಂಡಿತವಾಗಿ ಅದನ್ನು ಶುದ್ಧ ಮನಸ್ಸಿನಿಂದ ಮಾಡಿದ್ದೀನಿ, ಖಂಡಿತ ಆ ಗುರುವು, ಆ ಭಗವಂತ ನನಗೆ ಅದನ್ನು ಕೊಟ್ಟೇ ಕೊಡ್ತಾರೆ. ಯಾವುದೇ ರೀತಿ ನನ್ನ ಆಲೋಚನೆಗಳಲ್ಲಿ, ಉದ್ದೇಶಗಳಲ್ಲಿ ದುರುದ್ದೇಶ ಅಂತ ಏನಿಲ್ಲ. ಹಾಗಾಗಿ ನನ್ನ ಉದ್ದೇಶಗಳು ಒಳಿತಿನಿಂದ ಕೂಡಿದವೆ, ಸಕಾರಾತ್ಮಕತೆಯಿಂದ ಕೂಡಿದವೆ ಅಂದರೆ ಆ ಭಗವಂತ ನನಗದನ್ನು ಕೊಟ್ಟೇ ಕೊಡ್ತಾರೆ ಅನ್ನೋ ರೀತಿಲಿ ನಂಬಿಕೆ ತುಂಬ ಕಡಿಮೆ ಇದೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ಅಡೆತಡೆ ಉಂಟಾಗಿದೆ ಅನ್ನೋ ರೀತಿಲಿ ಬರ್ತಾ ಇದೆ.
ಅಂದರೆ ಬ್ಲಾಕೇಜ್ ತೋರಿಸ್ತಾ ಇದೆ. ಹಾಗಾಗಿ ಇಂಥ ಬ್ಲಾಕೇಜಿಂದ ಹೊರಗೆ ಬಂದರೆ, ಇವುಗಳನ್ನು ರಿಮೂವ್ ಮಾಡಿದರೆ ನಿಮ್ಮ ಮನಸ್ಸಿನಿಂದ, ಅಂದರೆ ನಿಮ್ಮ ಮನಸ್ಸಲ್ಲಿರುವ ನಕಾರಾತ್ಮಕತೆಯ ಚಿಂತನೆಗಳನ್ನು, ನೆಗೆಟಿವ್ ಥಾಟ್ಸ್ಗಳನ್ನು ನೀವು ರಿಮೂವ್ ಮಾಡಿದ ತಕ್ಷಣ ನಿಮ್ಮ ಜೀವನದಲ್ಲಿರುವ ಬ್ಲಾಕೇಜ್ಗಳು ಅಂದರೆ ಅಡೆತಡೆಗಳು ನಿವಾರಣೆ ಆಗ್ತವೆ. ನೀವೇನು ಅಂದ್ಕೊಂಡಿದ್ರಲ್ಲ ಆ ಕನಸುಗಳು ಫುಲ್ಫಿಲ್ ಮಾಡ್ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಮೊದಲನೇದಾಗಿ ನಿನ್ನನ್ನು, ನಿನ್ನ ಆತ್ಮವನ್ನು, ನಿನ್ನ ಆಲೋಚನೆಗಳನ್ನು, ನಿನ್ನ ಮನಸ್ಥಿತಿಯನ್ನು ನೀನು ಶುದ್ಧ ಮಾಡ್ಕೋ, ಆಗ ನಿನಗೆಲ್ಲದೂ ಒಳ್ಳೆಯದೇ ಸಿಗುತ್ತೆ, ನೀನು ಬಯಸಿದ್ದೆಲ್ಲವೂ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಕರ್ಮ ಕೂಡ ಶುದ್ಧವಾಗಿರಬೇಕು. ಕರ್ಮ ಶುದ್ಧವಾಗಲಿಲ್ಲ ಅಂದರೆ ಇವತ್ತಿನ ಕರ್ಮ ಹೇಗಿರುತ್ತೋ ಅದು ನಾಳೆಯ ಫಲವಾಗಿರುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಇಲ್ಲಿ ಸಚೇತಗೊಳಿಸ್ತಾ ಇದ್ದಾರೆ. ಹಾಗಾಗಿ ನೀವೇನನ್ನು ಪಡ್ಕೊಳ್ಬೇಕು ಅಂತೇಳಿ ಪ್ರಾರ್ಥನೆ ಇಟ್ಟಿದ್ರೋ ಅದನ್ನು ನಾನು ಕೊಡಬಲ್ಲೆ, ಆದರೆ ನಿಮ್ಮ ಕರ್ಮದ ಉದ್ದೇಶ ಸರಿ ಇರಬೇಕು, ಹಾಗೆ ಅದರ ಜೊತೆಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಇರಬೇಕು, ಹಾಗೆ ಮನಸ್ಸಿನಲ್ಲಿ ಸಕಾರಾತ್ಮಕವಾಗಿ ಯಾವಾಗಲೂ ನೀವು ಯೋಚಿಸ್ತಾ ಇರಬೇಕು, ಚಿಂತನೆ ಮಾಡ್ತಾ ಇರಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಆಗುತ್ತೋ ಇಲ್ಲೋ ಅನ್ನುವ ಚಿಂತೆಗೆ ಮುಳುಗೋದಕ್ಕಿಂತ ನನ್ನ ಚಿಂತನೆ ಮಾಡಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಖಂಡಿತ ನೀವು ಬಯಸಿದ್ದು ನಿಮಗೆ ನಾನು ತಂದುಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನ ಈಗ ಕತ್ತಲೆಯಲ್ಲಿ ಮುಳುಗಿದೆ. ಅದು ಯಾವುದೇ ರೀತಿ ಸಮಸ್ಯೆಯಲ್ಲಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದೀರಾ, ಎಷ್ಟೇ ಆಸ್ಪತ್ರೆಗೆ ಸುತ್ತಿದ್ರೂ ಕೂಡ ಅನಾರೋಗ್ಯದ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ. ಆ ನರಳಾಟ ನಿಮಗೆ ಒಂದು ರೀತಿಯಲ್ಲಿ ಹಿಂಸೆ ಕೊಡ್ತಾ ಇದೆ ಅಂದರೆ ಅದು ನಿಮ್ಮ ಕರ್ಮ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಈ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ನೀವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಗುರುವಿನಲ್ಲಿ ನಿಷ್ಠೆಯಿಂದ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೀರಾ. ಹಾಗಾಗಿ ಬಾಬಾ ಇಲ್ಲಿ ನಿಮಗೆ ಸಹಾಯ ಮಾಡಲು ಪೂರ್ಣವಾದ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿರುವ ಕೆಟ್ಟ ಅಧ್ಯಾಯಗಳನ್ನು ಅಂತ್ಯಗೊಳಿಸ್ತಾ ಇದ್ದಾರೆ. ಅದು ಯಾವುದೇ ರೀತಿ ಒಂದು ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಒಂದು ದುರ್ಘಟನೆ ಆಗಿರ್ಬೋದು, ಅವುಗಳನ್ನು ನಿಮ್ಮ ಜೀವನದಿಂದ ರಿಮೂವ್ ಮಾಡುವ ಎಲ್ಲ ತಯಾರಿಯನ್ನು ಬಾಬಾ ಮಾಡ್ತಾ ಇದ್ದಾರೆ. ಮೊದಲನೆಯದಾಗಿ ನೀವು ಹಿಂದಿನಂತಿಲ್ಲ, ಈಗ ತುಂಬ ಬದಲಾವಣೆಯನ್ನು ಹೊಂದಿದ್ದೀರಾ. ಇದರ ಮೂಲಕವೇ ನಿಮ್ಮ ಬದಲಾವಣೆಯ ಸಿದ್ಧತೆಯನ್ನು ಬಾಬಾ ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ ಸ್ವತಃ ಅವರ ಯೋಜನೆಯಂತೆಯೇ ಕೆಲವು ಸೇವೆಗಳನ್ನು ಮಾಡಿಸ್ತಾ ಇದ್ದಾರೆ. ದಾನ ಧರ್ಮದ ಸೇವೆ ಆಗಿರ್ಬೋದು, ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ನೀವು ಪ್ರೀತಿಯಿಂದ, ದಯೆಯಿಂದ, ಕರುಣೆಯ ಭಾವ ತೋರಿ ಯಾವುದಾದ್ರೂ ರೀತಿಯಲ್ಲಿ ಅವುಗಳಿಗೆ ಸಹಾಯ ಮಾಡ್ತಾ ಇದ್ದೀರಾ, ಈ ಪ್ರಕೃತಿಗೆ ಸಹಾಯ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಇದರ ಉದ್ದೇಶ ಏನು ಗೊತ್ತಾ? ಅವುಗಳ ಬ್ಲೆಸ್ಸಿಂಗ್, ಒಂದು ಹಾರೈಕೆ ನಿಮಗೆ ಸಿಗಬೇಕು. ಇದು ನಿಮ್ಮ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಒತ್ತಡದ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಕರ್ಮಗಳಿಗೆ ಅನುಸಾರವಾಗಿ ನಿಮ್ಮ ಜೀವನದಲ್ಲಿ ಕೆಟ್ಟ ಒಂದು ಸಮಯವನ್ನು ಅನುಭವಿಸ್ತಾ ಇರ್ತೀರಲ್ಲ, ಆ ಸಮಯಕ್ಕೆ ಆ ಸಮಯವನ್ನು ಬದಲಾಯಿಸುವ ರೀತಿಯಲ್ಲಿ ನಿಮಗೆ ಈ ರೀತಿ ಕೂಡ ಸಹಾಯ ಮಾಡ್ತಾ ಇದ್ದಾರೆ ಸ್ವತಃ ಅವರೇ ಕೈ ಚಾಚುವ ಮೂಲಕ. ಯಾಕಂದ್ರೆ ಅವರು ಒಬ್ಬ ರಾಜನಲ್ಲೂ ಇರ್ತಾರೆ, ಒಬ್ಬ ಭಿಕ್ಷುಕನಲ್ಲೂ ಇರ್ತಾರೆ. ಯಾಕಂದ್ರೆ ನಾವು ಅವರ ಅಂಶ ಅಂದಮೇಲೆ ಎಲ್ಲರಲ್ಲೂ ಅವರಿದ್ದೇ ಇರ್ತಾರಲ್ವಾ, ಕೆಟ್ಟವರಲ್ಲೂ ಇರ್ತಾರೆ, ಒಳ್ಳೆಯವರಲ್ಲೂ ಇರ್ತಾರೆ. ಹಾಗಾಗಿ ಅವರು ನಿಮ್ಮ ಮುಂದೆ ಬಂದು ಕೈ ಚಾಚ್ತಾ ಇದ್ದಾರೆ ಅಂದ್ರೆ, ಯಾರದ್ದೋ ಮೂಲಕ ಕೈ ಚಾಚ್ತಾ ಇದ್ದಾರೆ, ನೀವಲ್ಲಿ ಒಂದು ಸಹಾಯವನ್ನು ನೀಡ್ತಾ ಇದ್ದೀರಾ ಅಂದ್ರೆ ಅದು ನಿಮ್ಮ ಕರ್ಮ ಕಳೆಯುವ ಕೆಲಸವಾಗಿರುತ್ತೆ. ಈ ರೀತಿ ಬಾಬಾ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಮಟ್ಟಿಗೆ ನೀವು ಪರಿವರ್ತನೆ ಆಗಿದ್ದೀರಾ ಅಂದ್ರೆ, ನೀವೊಂದು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ, ನಿಮ್ಮ ಜೊತೆಗೆ ಇನ್ನೊಬ್ರು ಕೂಡ ಪ್ರಯಾಣ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಹಣ ಇಲ್ಲ, ಟಿಕೆಟ್ ಕೊಡೋರು ಹಣ ಕೇಳ್ತಾರೆ, ಅವ್ರು ನನ್ನ ಹತ್ರ ಹಣ ಇಲ್ಲ, ಆದರೆ ನಾನು ಆ ಊರಿಗೆ ಹೋಗಲೇಬೇಕು, ನನಗೇನೋ ಒಂದು ಅನಿವಾರ್ಯ ಕಾರಣ ಇದೆ, ಇಲ್ಲ ಸಮಯ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಬಸ್ ಹತ್ತಿರ್ತಾರೆ, ಟಿಕೆಟ್ ತಗೊಳ್ಳೇಬೇಕು, ಅದು ಅವ್ರ ಕರ್ತವ್ಯ. ಹಾಗಾಗಿ ಅವರು ಕೇಳ್ತಾ ಇರ್ತಾರೆ. ಆ ಸಮಯದಲ್ಲಿ ನಿಮ್ಮ ಕೈಗಳು ತಾನಾಗೇ ಜೇಬಿಗೆ ಹೋಗಿ ಅಲ್ಲಿಂದ ಹಣವನ್ನು ತೆಗೆದು ಅವರಿಗೆ ಟಿಕೆಟ್ ಮಾಡಿ ಕೊಡಿಸ್ತವೆ ಅಂದರೆ, ಕಾರಣವಿಲ್ಲದೆ ಇದು ನಡೆಯೋದಿಲ್ಲ. ಅಲ್ಲಿಗೆ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮದ ಭಾವ, ಸೇವೆಯ ಭಾವ ಅಂಕುರಿಸಿದೆ ಅಂತಲೇ ಅರ್ಥ. ಅಲ್ಲಿಗೆ ನಿಮ್ಮಲ್ಲಿ ಮಾನವೀಯತೆ, ಮನುಷ್ಯತ್ವವು ಜಾಗೃತವಾಗಿದೆ ಅನ್ನೋದನ್ನು ಇಲ್ಲಿ ಸೂಚನೆ ಮಾಡುತ್ತೆ. ಅಂದರೆ ಇಂಥ ಪರೀಕ್ಷೆಗಳನ್ನು ಕೂಡ ಗುರುವು ಇಟ್ಟು ನೋಡ್ತಾರೆ. ನಿಮ್ಮ ಮನಸ್ಥಿತಿ ಬದಲಾಗಿದೆಯಾ, ನೀವು ಹೇಗೆ ಆಲೋಚನೆ ಮಾಡ್ತೀರಾ, ನಿಮ್ಮ ಉದ್ದೇಶಗಳು ಹೇಗಿದ್ದಾವೆ ಅಂತೇಳಿ ಪರೀಕ್ಷೆಗಳನ್ನು ಇಟ್ಟೇ ಇಡ್ತಾರೆ. ತಿಂಗಳಲ್ಲಿ ನಿಮಗೆ ದೇವಿಯ ಆಶೀರ್ವಾದ, ಆದಿಶಕ್ತಿ ಆಗಿರ್ಬೋದು, ಮಾರಿಕಾಂಬೆ ಆಗಿರ್ಬೋದು, ದುರ್ಗಾಂಬೆ ಆಗಿರ್ಬೋದು, ಮಹಾಲಸಾಂಬಿಕೆ ಆಗಿರ್ಬೋದು, ಚೌಡೇಶ್ವರಿ ಆಗಿರ್ಬೋದು, ಕೊಲ್ಲೂರ ಮೂಕಾಂಬಿಕೆ ಆಗಿರ್ಬೋದು, ಇಲ್ಲ ನಿಮ್ಮ ಕುಲದೇವತೆ ಆಗಿರ್ಬೋದು, ಗ್ರಾಮ ದೇವತೆಗಳ ಆಶೀರ್ವಾದ ಈ ಸಮಯದಲ್ಲಿ ಈ ತಿಂಗಳಲ್ಲಿ ನಿಮಗೆ ಹೇರಳವಾಗಿ ಸಿಗುತ್ತೆ. ಅದರಿಂದ ಕೆಲವು ಪರಿವರ್ತನೆಗಳನ್ನು ಕೂಡ ಕಾಣ್ತೀರಾ. ಹಾಗೆ ಈ ತಿಂಗಳಲ್ಲಿ ನೀವು ಆ ದೇವಿಯರ ದರ್ಶನವನ್ನು ಕೂಡ ಮಾಡಿಯೇ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತ ಈ ದರ್ಶನ ಇದೆಯಲ್ಲ, ಇದು ನಿಮ್ಮಲ್ಲಿ ಒಂದು ಶಿವಶಕ್ತಿಯ ಸಕಾರಾತ್ಮಕತೆಯನ್ನು ತುಂಬುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ಇರುವ ಕೆಲವು ವಿಚಾರಗಳಲ್ಲಿ ತೀರ್ಮಾನ ತಗೊಳ್ಳಿಕ್ಕೆ ನಿಮಗೆ ಇದು ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತ ಈ ತಿಂಗಳಲ್ಲಿ ನೀವು ಶಿವೆಯ ಆಶೀರ್ವಾದವನ್ನು ಪಡ್ಕೊಳ್ತೀರಾ. ಕೆಲವರ ಜೀವನದಲ್ಲಿ 3 ಚಮತ್ಕಾರಗಳು ಈಗ ನಡೀತಾ ಇದ್ದಾವೆ. ಅಂದರೆ ನಿಮ್ಮಲ್ಲಿ ಗುಡ್ ಥಾಟ್ಸ್ಗಳು ಬರ್ತಾ ಇದ್ದಾವೆ, ಹಾಗೆ ನೀವು ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದೀರಾ, ಒಳ್ಳೆಯದನ್ನೇ ಪಡ್ಕೊಳ್ಬೇಕು ಅಂತ ಕೂಡ ಹಂಬಲಿಸ್ತಾ ಇದ್ದಾರೆ. ಈ ಪರಿವರ್ತನೆ ನಿಮ್ಮ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಖಂಡಿತವಾಗಿ ಅದ್ಭುತವಾದ ಒಳ್ಳೆಯ ದಿನಗಳು ನಿಮಗೋಸ್ಕರ ನಿರೀಕ್ಷೆ ಮಾಡ್ತಾ ಇದ್ದಾವೆ. ಅವುಗಳನ್ನು ಪಡ್ಕೊಳ್ಳುವ ದಾರಿಯನ್ನು ಕೂಡ ನೀವು ಈಗ ಆಯ್ಕೆ ಮಾಡ್ಕೊಂಡಿದ್ದೀರಾ. ಆ ಗುರುವು ಆ ದಾರಿಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಸಹ ಪಯಣಿಗರಾಗಿದ್ದು ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಎಷ್ಟೇ ರೀತಿಯಲ್ಲಿ ಪ್ರಯತ್ನ ಪಟ್ಟರೂ ಕೂಡ ನನ್ನ ಜೀವನದಲ್ಲಿ ಕೆಟ್ಟದನ್ನು ದೂರ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ದುಃಖ ದೂರ ಆಗ್ತಾ ಇಲ್ಲ, ನಾನು ಬಯಸಿದ್ದು ನನಗೆ ಸಿಗ್ತಾ ಇಲ್ಲ ಅನ್ನೋ ರೀತಿಲಿ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಕರ್ಮ, ಅದಕ್ಕೆ ಕಾರಣ ಕರ್ಮ. ಹಾಗಂತ ಆ ಕರ್ಮಗಳು ನಿನ್ನನ್ನು ಶಿಕ್ಷಿಸ್ತಾ ಇಲ್ಲ, ಅಂದರೆ ಪನಿಷ್ ಮಾಡ್ತಾ ಇಲ್ಲ. ಅಂದರೆ ಆ ದುಃಖ ಆಗಿರ್ಬೋದು, ನೋವು ಆಗಿರ್ಬೋದು, ಹಿಂಸೆ ಆಗಿರ್ಬೋದು, ನಿಂದನೆ ಆಗಿರ್ಬೋದು, ಯಾವ ರೀತಿಲಿ ನೀವು ಒಂದು ನೋವನ್ನು ಅನುಭವಿಸ್ತಿದ್ರಲ್ಲ ಅದು ಒಂದು ಕರ್ಮ ಆಗಿರುತ್ತೆ. ಕೆಲವು ಪಾಠಗಳನ್ನು ಕಲಿಬೇಕು, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕು, ಹಾಗೆ ಆ ಕರ್ಮಗಳಿಂದ ಹೊರಗೆ ಬರಲಿಕ್ಕೆ ದಾರಿಯನ್ನು ನೀವೇ ಸ್ವತಃ ಹುಡ್ಕೊಳ್ಬೇಕು ಅನ್ನೋ ರೀತಿಲಿ ಒಂದು ಶರಣಾಗತಿಯ ಭಾವದಿಂದ ಆಗಿರ್ಬೋದು, ಒಳ್ಳೆ ಕೆಲಸ ಮಾಡುವ ಮೂಲಕ ಆಗಿರ್ಬೋದು, ಆ ರೀತಿಯಾಗಿ ನೀವೇನಾದರೂ ಒಂದು ಹೊಸ ತಿರುವನ್ನು ಕಂಡುಕೊಳ್ಳಿ ಅನ್ನೋದಕ್ಕೋಸ್ಕರ ಆ ಕರ್ಮಗಳು ಕೂಡ ನಿಮಗೆ ಈ ರೀತಿ ಕಾಡ್ತಾ ಇದ್ದಾವೆ ಅನ್ನೋ ರೀತಿಲಿ, ನೋವಿನ ರೂಪದಲ್ಲಿ ಕಾಡ್ತಾ ಇದ್ದಾವೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಈಗ ಆ ಎಲ್ಲ ಸಮಸ್ಯೆಗಳಿಂದ, ನೋವುಗಳಿಂದ, ದುಃಖಗಳಿಂದ ನಾನು ಸ್ವತಂತ್ರಗೊಳಿಸ್ತಾ ಇದ್ದೀನಿ. ಹಾಗಾಗಿ ನಿನ್ನ ಜೀವನ ಸುಭಿಕ್ಷವಾಗಿರುತ್ತೆ. ನನ್ನ ರಕ್ಷಣೆಯಲ್ಲಿ ಯಾವುದೇ ರೀತಿ ಭಯ ಬೇಡ. ನನ್ನ ಚಿಂತನೆ ಮಾಡು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಜೀವನದಲ್ಲಿ ಒಂದು ಹೋರಾಟ ಅನ್ನೋದು ಇರಲೇಬೇಕು, ಆಗಲೇ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನಿನ್ನಲ್ಲಿ ಛಲ ಮೂಡಿಸುವ ಸಲುವಾಗಿ ಕೂಡ ಕೆಲವು ಪರೀಕ್ಷೆಗಳು ನಿನಗೆ ಎದುರಾಗ್ತವೆ, ಸಮಸ್ಯೆಗಳು ಎದುರಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಹಾಗೆ ಸಾಧಿಸ್ತಾ ಇದ್ದಾರೆ, ನಿಮ್ಮ ಎದುರಿಗೆ ಕೆಟ್ಟದಾಗಿ ವರ್ತನೆ ಮಾಡ್ತಿದ್ದಾರೆ, ಮೋಸ ಮಾಡಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ. ಅವರು ನಿನಗೆ ಪ್ರೇರಣೆಯಾಗಿರಲಿ. ಅವರ ವಿರುದ್ಧ ನೀನು ಹಾಗೆ ಸಾಧಿಸುವ ಯೋಚನೆಗಳನ್ನು ಯೋಜನೆಗಳನ್ನು ಮಾಡುವ ಬದಲು, ಅವರಿಗೆ ಬೈಯುವ ಬದಲು, ತೆಗಳುವ ಬದಲು, ನೀನು ಅವರ ವಿರುದ್ಧ ಯಾವುದಾದ್ರೂ ರೀತಿಲಿ ಒಂದು ಸಾಧನೆ ಮಾಡಬೇಕು ಅಂತೇಳಿ ನಿನ್ನ ಮನಸ್ಸಲ್ಲಿ ಒಂದು ಛಲವನ್ನು ಮೂಡಿಸ್ಕೊಂಡು ನೋಡು. ಆಗ ನಾನು ನೇರವಾಗಿ ನಿನ್ನ ಸಂಪರ್ಕಕ್ಕೂ ಬರ್ತೀನಿ, ನಿನಗೆ ಸಹಾಯಕನಾಗೂ ನಿಲ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ಈ ಸಮಯದಲ್ಲಿ ನಿಮ್ಮನ್ನು ಯಾರೋ ದ್ವೇಷ ಮಾಡ್ತಾ ಇದ್ದಾರೆ, ಇಲ್ಲ ನಿಮಗೆ ಬೈತಾ ಇದ್ದಾರೆ. ಅದು ನಿಮ್ಮ ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ನಿಮ್ಮ ಯಾವುದೇ ರೀತಿ ಸಂಬಂಧಗಳಾಗಿರ್ಬೋದು, ಇಲ್ಲ ನಿಮ್ಮ ಸ್ವಂತ ಗಂಡನೇ ಆಗಿರ್ಬೋದು ನಿಮ್ಮನ್ನು ತೆಗಳ್ತಾ ಇದ್ದಾರೆ, ಹೀಯಾಳಿಸ್ತಾ ಇದ್ದಾರೆ. ಹೆಂಡತಿಯೇ ಆಗಿರ್ಬೋದು ನಿಮ್ಮನ್ನು ಕಡೆಗಣಿಸ್ತಾ ಇರ್ಬೋದು, ಮಕ್ಕಳೇ ಆಗಿರ್ಬೋದು ನಿಮ್ಮನ್ನು ಕಡೆಗಣಿಸ್ತಾ ಇರ್ಬೋದು, ಇಲ್ಲ ನಿಮ್ಮ ದಾಯಾದಿಗಳಾಗಿರ್ಬೋದು, ಅವರು ನಿಮಗೆ ಶತ್ರುಗಳ ರೀತಿಲಿ ಈಗ ಕಾಣ್ತಾ ಇದ್ದಾರೆ. ಹಾಗಾಗಿ ಆ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಂಡು ನೋಡಿ, ಅವ್ರು ಏನಾದರೂ ಮಾಡ್ಕೊಳ್ಳಿ, ಅದು ಅವ್ರ ಕರ್ಮ. ಈಗೇನು ಅವ್ರು ಅಡುಗೆ ಮಾಡ್ತಾ ಇದ್ದಾರೆ ಅಂದರೆ ನಿಮಗೆ ಬೈಯೋದ್ರ ಮೂಲಕ ಆಗಿರ್ಬೋದು, ನಿಮಗೆ ಹೀಯಾಳಿಸೋದ್ರ ಮೂಲಕ ಆಗಿರ್ಬೋದು, ವಂಚಿಸೋದ್ರ ಮೂಲಕ ಆಗಿರ್ಬೋದು, ಅವ್ರು ಏನು ಒಂದು ಅಡುಗೆಯನ್ನು ಮಾಡ್ತಾ ಇದ್ದಾರಲ್ಲ, ಸ್ವತಃ ಅದರ ಊಟವನ್ನು ಅವರೇ ಮಾಡಬೇಕು. ಹಾಗಾಗಿ ನೀನು ಯಾಕೆ ಅವರ ವಿರುದ್ಧ ಏನಾದರೂ ಮಾತಾಡುವ ಮೂಲಕ ನೀನು ಯಾಕೆ ನಿನ್ನ ಕರ್ಮವನ್ನು ಅಶುದ್ಧಿ ಮಾಡ್ಕೊಳ್ತೀಯ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಂತ ಅತಿ ವಿನಯನೂ ಸಲ್ಲ. ಯಾವ ಸಮಯದಲ್ಲಿ ಮೌನ ಮುರಿದು ಮಾತಾಡಬೇಕೋ ಆ ಸಮಯದಲ್ಲಿ 10 ಪ್ರಶ್ನೆಗಳಿಗೆ ಒಂದೇ ಒಂದು ಉತ್ತರವನ್ನು ಕೊಟ್ಟು ಸುಮ್ಮನಾಗ್ಬಿಡು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿರ್ತೀನಿ. ಈ ಸಮಯದಲ್ಲಿ ಕೆಲವರ ಮನಸ್ಥಿತಿ ಹೊಯ್ದಾಡ್ತಾ ಇದೆ, ಏನಾಗುತ್ತೋ ಏನೋ, ನನ್ನ ಜೀವನ ಏನಾಗುತ್ತೋ ಏನೋ, ನನ್ನ ಭವಿಷ್ಯ ಏನಾಗಿದೆಯೋ ಏನೋ, ನನಗೆ ಅಪ್ಪ ಅಮ್ಮ ಇಲ್ಲ, ಯಾರೂ ನೋಡ್ಕೊಳ್ಳೋಕ್ಕಿಲ್ಲ, ನಾನು ಬೇರೆ ಒಂಟಿಯಾಗಿದ್ದೀನಿ, ಇನ್ನೊಬ್ಬರ ಅಧೀನದಲ್ಲಿದ್ದೀನಿ, ನನ್ನ ಜೀವನ ಹೇಗಪ್ಪ ಅಂತ ಹೇಳಿ ಚಿಂತಿಸ್ತಾ ಇದ್ದೀರಾ. ಬಾಬಾ ಹೇಳ್ತಾ ಇದ್ದಾರೆ, ನನ್ನ ಶರಣದಲ್ಲಿದ್ದೀರಾ ಅಂದರೆ ನನ್ನ ಚಿಂತನೆ ಮಾಡಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ, ನಿಮ್ಮ ಜೀವನ ಇದೆಯಲ್ಲ ಅದನ್ನು ಬದಲಾಯಿಸುವ ಪೂರ್ಣ ಜವಾಬ್ದಾರಿಯನ್ನು ನಾನು ತಗೊಂಡಿದ್ದೀನಿ. ನೀವು ಎಷ್ಟು ನಿಷ್ಠೆಯಿಂದ ಶ್ರದ್ಧಾಪೂರ್ವಕವಾಗಿ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗ್ತಿರೋ ಅಷ್ಟೇ ನಿಮ್ಮ ಭಾರವನ್ನು ಪರಿಪೂರ್ಣವಾಗಿ ನಾನು ಭರಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮಲ್ಲೂ ಕೂಡ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನು ನಾನು ಈ ಸಮಯದಲ್ಲಿ ಜಾಗೃತಗೊಳಿಸ್ತಾ ಇದ್ದೀನಿ. ಹಾಗಾಗಿ ನಿಮ್ಮಲ್ಲಿ ಧೈರ್ಯ ಬರುತ್ತೆ, ಒಂದು ಆತ್ಮವಿಶ್ವಾಸ ಮೂಡುತ್ತೆ. ಆ ಧೈರ್ಯದೊಂದಿಗೆ, ಆ ಆತ್ಮವಿಶ್ವಾಸದೊಂದಿಗೆ ನೀವು ಕೆಲವು ಪರಿಸ್ಥಿತಿಗಳನ್ನು, ಕೆಲವು ಜನರನ್ನು ಎದುರಿಸಿ ನಿಲ್ಲಿ. ಅಲ್ಲಿ ಕೆಲವು ಪಾಠಗಳು ಸಿಗ್ತವೆ, ಹಾಗೆ ಕೆಲವು ಬದಲಾವಣೆ ಕಾಣಲಿಕ್ಕೆ ಸಿಗ್ತವೆ, ಹಾಗೆ ನೀವು ಜೀವನದಲ್ಲಿ ಮುಂದುವರಿಲಿಕ್ಕೆ ದಾರಿ ಕೂಡ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನಿಮ್ಮ ನೆಗೆಟಿವ್ ಥಿಂಕಿಂಗ್ ಅಂದರೆ ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ನಿಮ್ಮ ವಿರುದ್ಧ ಯಾರಾದರೂ ಸಂಚು ಮಾಡ್ತಾ ಇರ್ತಾರಲ್ವ, ನಿಮಗೆ ಕೆಟ್ಟದಾಗಬೇಕು ಅಂತೇಳಿ ಅನುಕ್ಷಣ ಬಯಸ್ತಾ ಇರ್ತಾರಲ್ಲ, ಅವರ ಎನರ್ಜಿಯ ಜೊತೆ ಈ ನಿಮ್ಮ ಎನರ್ಜಿ ಸೇರಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಕೆಲಸದಲ್ಲಿ ಅಡೆತಡೆ ಕಾಣ್ತೀರಾ. ಇಲ್ಲ ನೀವೇನೋ ಒಂದು ಕೆಲಸ ಮಾಡಬೇಕು ಅಂತೇಳಿ ಮುಂದೆ ಹೋಗ್ತಾ ಇದ್ದೀರಾ, ಆದರೆ ಅಲ್ಲಿ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಯಾರು ಏನೇ ಅಂದ್ಕೊಳ್ಳಿ ನಿಮ್ಮ ಬಗ್ಗೆ, ಅದ್ರ ಬಗ್ಗೆ ನೀವು ಚಿಂತಿಸದೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಯೋಜನೆ ಮಾಡ್ತಾ ಒಂದು ಒಳ್ಳೆಯ ಉದ್ದೇಶದಿಂದ ಮುಂದುವರಿರಿ. ಸಕಾರಾತ್ಮಕವಾಗಿ ನೀವು ನಿಮ್ಮ ಆಲೋಚನೆಗಳನ್ನು ಯಾವಾಗಲೂ ಇಟ್ಕೊಳ್ತಾ ಹೋದರೆ ಅದರ ಜೊತೆ ನನ್ನ ಸಕಾರಾತ್ಮಕ ಊರ್ಜೆಗಳು ಸ್ಪಂದಿಸ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಪರಿವರ್ತನೆ ಕಂಡ ನಂತರ, ನೀವು ಬದಲಾದ ನಂತರ ಒಂದೊಂದು ಸಾರಿ ನಿಮಗೆ ಖಿನ್ನತೆ ಬಾಧಿಸಿ ನೀವು ಯಾರೂ ಇಲ್ಲ ನನಗೆ ಅಂತೇಳಿ ಒಂಟಿತನದ ಫೀಲಿಂಗ್ ಮಾಡ್ಕೊಳ್ತಾ ಅಳ್ತಾ ಅಳ್ತಾ ಕೂತಿದ್ದು ಉಂಟು. ಆಗ ಇದ್ದಕ್ಕಿದ್ದಾಗೆ ಯಾರೋ ಸ್ನೇಹಿತರು ಫೋನ್ ಮಾಡೋದಾಗಿರಲಿ, ಇಲ್ಲ ದಿಢೀರನೆ ಬರೋದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಪ್ರಾಣಿಯನ್ನು ನೋಡೋದಾಗಿರ್ಬೋದು, ಇಲ್ಲ ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಘಟನೆಗಳು ಘಟಿಸ್ತವೆ ಆ ಸಮಯದಲ್ಲಿ. ಅಂದರೆ ನಿಮ್ಮ ಕತ್ತಲೆಯನ್ನು ನೀವು ಸೆಳ್ಕೊಳ್ಳೋಂಥ ಸಮಯದಲ್ಲಿ ಬೆಳಕು ಈ ರೀತಿಯಾಗಿ ಮೂಡ್ತಾ ಇದೆ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಕೆಲವರಿಗೆ ಭರವಸೆ ಮೂಡಿಸ್ತಾ ಇದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಕಂಗೆಟ್ಟಂಥ ಸಂದರ್ಭದಲ್ಲಿ, ಆತ್ಮವಿಶ್ವಾಸವನ್ನು ಕಳ್ಕೊಂಡಂಥ ಸಂದರ್ಭದಲ್ಲಿ, ಸೋಲುಂಡ ಸಂದರ್ಭದಲ್ಲಿ ಯಾರಾದರೂ ನಿಮಗೆ ಒಂದು ಪ್ರೇರಣೆಯಾಗಿ ನಿಲ್ತಾರೆ. ಅದು ನಿಮ್ಮ ಒಂದು ಮಾನವೀಯತೆ, ಒಂದು ಕರ್ಮಗಳ ಉದ್ದೇಶದ ಸೇವೆಯ ಫಲವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗೆ ನಿಮಗೆ ಹಿರಿಯರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಸಿಗ್ತಾ ಇದೆ. ಅಂದರೆ ನೀವು ಈ ಸಮಯದಲ್ಲಿ ಯಾರನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅವರು ತೀರಿ ಹೋಗಿದ್ದಾರೆ, ಅದು ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ಅವರನ್ನು ಈಗ ನೀವು ಬಹಳವಾಗಿ ನೆನಪು ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಈ ಸಮಯದಲ್ಲಿ ಅವರ ಆಶೀರ್ವಾದ, ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಅವರನ್ನು ಈಗ ನೀವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅವರು ನಿಮ್ಮನ್ನು ಹಾರೈಸ್ತಾ ಇದ್ದಾರೆ. ಅಂದರೆ ನಿಮ್ಮ ಸಮಸ್ಯೆಗಳನ್ನು ನೋಡಿ, ನಿಮ್ಮ ಒತ್ತಡದ ಮನಸ್ಥಿತಿಗಳನ್ನು ನೋಡಿ, ನಿಮ್ಮ ದುಃಖ ನೋವುಗಳನ್ನು ನೋಡಿ ಅವರು ಕೂಡ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಲಿ, ನೀವು ಅಂದ್ಕೊಂಡಿದ್ದು ನೆರವೇರಲಿ ಅಂತ ಕೂಡ ಅವರು ಈ ಸಮಯದಲ್ಲಿ ಹಾರೈಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರ ನೆನಪು ನಿಮಗೆ ಬಹಳವಾಗಿ ಆಗ್ತಾ ಇದೆ. ಆ ನೋವನ್ನು ನೀವು ಈ ಸಮಯದಲ್ಲಿ ಅನುಭವಿಸ್ತಾ ಇದ್ದೀರಾ. ಖಂಡಿತವಾಗಿ ನೋವು ಪಡುವಂಥ ಅವಶ್ಯಕತೆ ಇಲ್ಲ. ಬ್ಲೆಸ್ಸಿಂಗ್ ಇದೆಯಲ್ಲ, ಆಶೀರ್ವಾದ ಇದೆಯಲ್ಲ, ಅದು ಯಾವ ಸಂದರ್ಭದಲ್ಲೂ ಕೂಡ ನಿಮ್ಮ ಜೊತೆಗೆ ಇರುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ, ಕೆಲವರ ಜೀವನದಲ್ಲಿ ಈ ಸಮಯದಲ್ಲಿ ಏರಿಳಿತಗಳನ್ನು ನೋಡ್ತಾ ಇದ್ದೀರಾ, ನೋವುಗಳನ್ನು ನೋಡ್ತಾ ಇದ್ದೀರಾ. ಆದರೆ ಖಂಡಿತ ಆ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಆ ಗುರು ನಿಮಗೆ ವಿಶೇಷವಾದದ್ದನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲಿ ಸಿದ್ಧತೆ ಮಾಡ್ತಾಯಿದ್ದಾರೆ. ಈ ನೋವುಗಳಾಗಿರ್ಬೋದು, ಈ ದುಃಖಗಳಾಗಿರ್ಬೋದು ನಿಮ್ಮ ಕರ್ಮಗಳಾಗಿದ್ದಾವೆ, ಇವುಗಳ ಎಂಡಿಂಗ್ ಆಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳು ಅಂದರೆ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲ ಯಾವುದೋ ವಿಚಾರದಲ್ಲಿ ಮುಂದುವರಿಲಿಕ್ಕಾಗ್ತಾ ಇಲ್ಲ, ಕೆಲವು ಸಮಸ್ಯೆಗಳಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಸಮಸ್ಯೆಗಳನ್ನು ಬೇಗನೆ ಅಂತ್ಯಗೊಳಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ನೀವು ಕೂಡ ನಂಬಬೇಕು, ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ, ಅದು ಒಂದು ಹೋರಾಟವನ್ನು ಮಾಡಿಸುತ್ತೆ ನಿಮ್ಮಿಂದ. ನಿಮ್ಮಿಂದ ಏನೂ ಆಗೋದಿಲ್ಲ ಅನ್ನೋ ಆತ್ಮವಿಶ್ವಾಸದ ಕುಗ್ಗುವಿಕೆ ಇದೆಯಲ್ಲ, ಅದು ನಿಮ್ಮನ್ನು ಮೂಲೆ ಗುಂಪು ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ಒಂದು ಹೋರಾಟ ಅಂತೂ ನಿರಂತರವಾಗಿ ಇರಲೇಬೇಕು. ಆ ಹೋರಾಟ ಪ್ರಾಮಾಣಿಕವಾಗಿದ್ದಾಗ, ಅದರ ಉದ್ದೇಶ ಒಳಿತಿನಿಂದ ಕೂಡಿದ್ದಾಗ ಅದು ಖಂಡಿತವಾಗಿ ಒಂದು ದಡವನ್ನು ಸೇರಿಸಿಯೇ ತೀರುತ್ತದೆ ಕರ್ಮದ ಅನುಸಾರವಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಗೈಡೆನ್ಸ್ ಕೂಡ ಅಂತ ಹೇಳಿ ಅನ್ಕೊಳ್ಳಿ ಇದನ್ನು. ಇಲ್ಲಿ ಜನ ನಿಮ್ಮನ್ನು ಮೋಸ ಮಾಡ್ಬೋದು, ಆದರೆ ನೀವು ನಂಬಿದ ಗುರುವು ನಿಮ್ಮನ್ನು ಎಂದಿಗೂ ಕೂಡ ಮೋಸ ಮಾಡೋದಿಲ್ಲ. ದಾರಿ ತೋರಿಸ್ತಾರೆ, ನಿಮ್ಮ ಜೀವನದ ಬೆಳಕಾಗಿರ್ತಾರೆ, ಹಾಗೆ ನೀವು ಬಯಸಿದ ದಡವನ್ನು ಖಂಡಿತವಾಗಿ ಸೇರಿಸ್ತಾರೆ ಅನ್ನೋ ರೀತಿಲಿ ಮಾಹಿತಿ ಬರ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ವಿಶ್ವಾಸವನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಮುಂದೆ ಸಾಗಿದಾಗ ನಿಮ್ಮ ಜೀವನದಲ್ಲಿ ಕೆಲವು ತಿರುವುಗಳು ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಏರಿಳಿತ ಜೀವನದಲ್ಲಿ ಇದ್ದದ್ದೇ, ಕೆಲವು ಪಾಠಗಳನ್ನು ಕಲಿಸಿದರೆ ಕೆಲವನ್ನ ಪರಿಚಯ ಮಾಡಿಸ್ಕೊಡ್ತವೆ. ಹಾಗಾಗಿ ಏರಿಳಿತವನ್ನು ನೀವು ಕಂಡಾಗಲೇ ಜೀವನ ಏನು ಅಂತೇಳಿ ನಿಮ್ಗೆ ಅರ್ಥ ಆಗೋದು. ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತರ್ತಾ ಇದ್ದಾರೆ ಬಾಬಾ, ಆದರೆ ಕೆಲವರು ಆ ಪರಿವರ್ತನೆಗಳಿಂದ ಭಯಭೀತರಾಗಿದ್ದೀರಾ. ಅಂದರೆ ಅವುಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕಂದರೆ ನೀವು ಒಂದು ದಾರಿಯಲ್ಲಿ ಹೋಗ್ತಾ ಇರ್ತೀರಾ, ಒಂದೇ ಸಾರಿ ಆ ತಿರುವು ನಿಮ್ಮ ಜೀವನದಲ್ಲಿ ಅಸಹಜತೆಯನ್ನು ಮೂಡಿಸ್ತಾ ಇದೆ. ಹಾಗಾಗಿ ಕೆಲವರು ಗಲಿಬಿಲಿಗೊಳ್ತಾ ಇದ್ದಾರೆ. ಆದರೆ ನಿಧಾನವಾಗಿ ನೀವು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀರಾ ಅಂದರೆ ಅದರಲ್ಲಿ ಸ್ವಲ್ಪ ಶ್ರಮ ಅಂತ ಇರಲೇಬೇಕು. ಶ್ರಮ ಪಟ್ಟಾಗಲೇ ನೀವು ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ, ಏನನ್ನಾದರೂ ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಬರ್ತಾ ಇದ್ದಾವೆ, ಅದು ಯಾವುದೋ ರೀತಿಯಲ್ಲಿ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ, ಪ್ರೇರಣೆ ಸಿಗ್ತಾ ಇದೆ ಅಂದರೆ ಖಂಡಿತ ಅದು ನಿಮ್ಮ ಬದಲಾವಣೆ ಆಗಿದೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನೀವು ಕೆಲವೊಂದು ಸರಿ ಹಠ ಮಾಡ್ತೀರಾ, ನಾನು ಹೋಗ್ತಾ ಇರೋ ದಾರಿನೇ ಸರಿ ಇದೆ ಅಂತೇಳಿ. ಆಧ್ಯಾತ್ಮಿಕ ದಾರಿಯಲ್ಲಿ ನಿಮಗಾಗಿ ಕಾಯ್ದಿರಿಸಿದ ಕೆಲವು ಫಲಗಳನ್ನು ನಿಮ್ಮ ಕೈಯಾರೆ ನೀವೇ ತಪ್ಪಿಸ್ಕೊಳ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ದೃಢವಾದ ವಿಶ್ವಾಸವಿಟ್ಟು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗಬೇಕು.
ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ಹಾಗೆ ನಿಮ್ಗೆ ಏನು ಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ನೀವು ಆಲೋಚನೆ ಮಾಡಬೇಕು, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಹಾಗೆ ನಿಮ್ಮ ಕರ್ಮಗಳನ್ನು ಕೂಡ ನೀವು ಗಮನಿಸ್ತಾ ಇರಬೇಕು. ಯಾಕಂದರೆ ನೀವು ಯಾವ ರೀತಿ ಇರ್ತೀರಾ, ನಿಮ್ಮ ಹಾವಭಾವಗಳು, ನಡವಳಿಕೆಗಳು, ಹಾಗೆ ನೀವು ದಿನನಿತ್ಯ ಮಾಡುವ ಕೆಲಸಗಳ ಮೇಲೆ ಸಂಪೂರ್ಣವಾಗಿ ಆ ಗುರುವಿನ ದೃಷ್ಟಿ ಇರುತ್ತೆ. ಯಾಕಂದರೆ ನೀವು ಅವರ ಅಧೀನದಲ್ಲಿದ್ದೀರಾ ಅಂದರೆ ಅವರು ಪೂರ್ಣವಾದ ನಿಮ್ಮ ಭಾರವನ್ನು ಭರಿಸಿರ್ತಾರೆ. ಹಾಗಾಗಿ ನಿಮ್ಮನ್ನು ಅವರು ಗಮನಿಸ್ತಾನೆ ಇರ್ತಾರೆ. ಹಾಗಾಗಿ ಕೆಲವು ಬದಲಾವಣೆಯನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶಗಳನ್ನು ಕೊಡ್ತಾರೆ. ಹಾಗೆ ಕೆಲವು ಸಂದೇಶಗಳ ಮೂಲಕ ನೀವು ಈ ರೀತಿ ಪರಿವರ್ತನೆ ಆಗಬೇಕು, ಈ ಸಂದರ್ಭದಲ್ಲಿ ನಿನ್ನ ಆಲೋಚನೆಗಳು ಸರಿ ಇಲ್ಲ, ನೀನು ನಡೆಯೋ ದಾರಿ ಸರಿ ಇಲ್ಲ, ನಿನ್ನ ನಿರ್ಧಾರಗಳು ಸರಿ ಇಲ್ಲ ಅನ್ನೋ ರೀತಿಲಿ ನಿಮಗೆ ಪ್ರೇರಣೆ ನೀಡ್ತಾರೆ. ಆ ಸಮಯದಲ್ಲಿ ನಾನು ತಗೊಂಡಿರೋ ನಿರ್ಧಾರನೇ ಸರಿ ಇಲ್ಲ ಅಂತೇಳಿ ನನಗೆ ಅನ್ನಿಸ್ತಾ ಇದೆ ಈ ಸಮಯದಲ್ಲಿ ಈ ರೀಡಿಂಗ್ ನೋಡಿದಾಗ ಅಂತೇಳಿ ನಿಮಗೆ ಅನ್ನಿಸ್ತು ಅಂದರೆ ಆ ನಿರ್ಧಾರವನ್ನು ಕೈಬಿಟ್ಟು ಬೇರೊಂದು ರೀತಿಲಿ ಗುರುವಿನ ಪಾದಗಳಲ್ಲಿ ಶರಣಾಗಬೇಕಾಗತ್ತೆ. ಅಂದರೆ ಆಧ್ಯಾತ್ಮಿಕ ದಾರಿಯೇ ಹೀಗೆ, ಅದು ಸಫಲತೆಯನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗುವವರಿಗೆ ಆ ಭಗವಂತ ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಯಾಕಂದರೆ ಅಲ್ಲೇ ಅವರ ವಾಸವ ಇರುತ್ತೆ ಅಂದಮೇಲೆ ಆ ದಾರಿಯಲ್ಲಿ ನೀವಿದ್ದೀರಾ ಅಂದರೆ ಅವ್ರು ನಿಮ್ಮ ಜೊತೆ ಆಗ್ಬಿಡ್ತಾರೆ. ಹಾಗಾಗಿ ನೀವು ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗಬೇಕಾದ್ರೆ ಸ್ವಲ್ಪ ಕ್ಲಿಷ್ಟ ಅನಿಸುತ್ತೆ ನಿಮಗೆ, ಹಿಂಸೆ ಅನಿಸುತ್ತೆ. ಯಾಕಂದರೆ ನೀವು ಇಷ್ಟು ದಿನ ನಡೀತಾ ಇರೋ ದಾರಿನೇ ಬೇರೆ ಆಗಿತ್ತು. ಒಂದೇ ಸರಿ ಆಧ್ಯಾತ್ಮಿಕ ದಾರಿಯಲ್ಲಿ ಗುರುವನ್ನು ನಂಬೋದಾಗಿರ್ಬೋದು, ಪೂಜೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಒಳ್ಳೆಯ ಉದ್ದೇಶಗಳ ಕರ್ಮ ಆಗಿರ್ಬೋದು, ಹಾಗೆ ಸೇವೆ ಆಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಸ್ವಲ್ಪ ಗೌಜು ಅಂತೇಳಿ ಅನಿಸುತ್ತೆ. ಆದರೆ ಅತಿರಿಕ್ತ ಅಂತೇಳಿ ಅನಿಸಿದ್ರು ಕೂಡ ಇದು ನಿಮ್ಮ ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ. ಒಳ್ಳೆ ರೀತಿಲಿ ಅದು ನೀವು ಕಂಡು ಕೇಳರಿಯದ ರೀತಿಯಲ್ಲಿ ನಿಮ್ಮ ಜೀವನವನ್ನು ಇದು ಬದಲಾಯಿಸಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಬಾಬಾರವರಿಂದ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೂಡ ಸಿಗ್ತದೆ. ನಿಮ್ಮ ಜೀವನದಲ್ಲಿರುವ ನಕಾರಾತ್ಮಕತೆಯ ಜನರಾಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ವಾತಾವರಣದಲ್ಲಿರುವ ನಕಾರಾತ್ಮಕತೆಯನ್ನಾಗಿರ್ಬೋದು, ಬಾಬಾ ಈ ಸಮಯದಲ್ಲಿ ರಿಮೂವ್ ಮಾಡ್ತಾ ಇದ್ದಾರೆ, ನಿಮ್ಮಿಂದ ಹೊರಗೆ ಹಾಕ್ತಾ ಇದ್ದಾರೆ. ಆದಷ್ಟು ನೀವು ಬಹಳ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಎಲ್ಲ ರೀತಿಯಲ್ಲೂ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಇದ್ದಾವೆ, ಬೇಡ ಅಂದರೂ ಅತಿ ಹೆಚ್ಚು ವೇಗತೆಯನ್ನು ಪಡ್ಕೊಳ್ತಾ ಇದ್ದಾವೆ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅವನ್ನ ಹೊರಗೆ ಹಾಕಲಿಕ್ಕೆ ಬಾಬಾ ಎಲ್ಲ ರೀತಿಯಲ್ಲಿ ತಯಾರಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅದರ ವೇಗತೆ ಜಾಸ್ತಿ ಆಗಿದೆ. ಅಂದರೆ ದೀಪ ಆರೋದಕ್ಕಿಂತ ಮೊದಲು ಹೇಗೆ ಜೋರಾಗಿ ಉರಿಯುತ್ತಲ್ಲ, ಅದೇ ರೀತಿ ಈಗ ನಿಮ್ಮ ಜೀವನದಲ್ಲಿ ನೀವು ಸಕಾರಾತ್ಮಕ ವಿಚಾರಗಳನ್ನು ಮೂಡಿಸ್ಕೊಳ್ತಾ ಇದ್ದ ಹಾಗೆ, ಒಳ್ಳೆಯ ಕರ್ಮಗಳನ್ನು, ಒಳ್ಳೆಯ ಉದ್ದೇಶಗಳನ್ನು ಮೂಡಿಸ್ಕೊಳ್ತಿದ್ದ ಹಾಗೆ ನಿಮ್ಮಲ್ಲಿರುವ ನಕಾರಾತ್ಮಕತೆ ಮನುಷ್ಯ ಅಂದಮೇಲೆ ಇದ್ದೇ ಇರುತ್ತೆ, ಕೆಟ್ಟದು ಇರುತ್ತೆ, ಒಳ್ಳೆಯದು ಇರುತ್ತೆ. ಅದೇ ರೀತಿ ನಿಮ್ಮಲ್ಲಿ ಯಾವ ರೀತಿಯ ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಇದ್ವಲ್ವ, ನಿಮ್ಮ ಸುತ್ತ ಯಾವ ರೀತಿ ನೆಗೆಟಿವ್ ಜನರು ಇದ್ರಲ್ಲ, ನೆಗೆಟಿವ್ ವಾತಾವರಣ ಇತ್ತಲ್ಲ, ಅದನ್ನು ನಿಮ್ಮಿಂದ ದೂರ ತಳ್ಳಲಿಕ್ಕೆ ಬಾಬಾ ಪ್ರಯತ್ನ ಪಡ್ತಿದ್ದಾರೆ. ಅವುಗಳು ಹೋಗಲಾರದೆ ಅಂದರೆ ಒದ್ದಾಡ್ತಾ ಇದ್ದಾವೆ. ಹಾಗಾಗಿ ಅವುಗಳ ತೀವ್ರತೆಯನ್ನು ಹೆಚ್ಚಿಸಿದವೆ, ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ ಅನ್ನೋ ರೀತಿಲಿ. ಯಾಕಂದರೆ ದೇಹವನ್ನು, ನಿಮ್ಮ ಮನಸ್ಸನ್ನು ವಾಸಸ್ಥಾನವಾಗಿ ಮಾಡ್ಕೊಂಡು ಬಿಟ್ಟಿದ್ವು. ನೀವು ಇದ್ದಕ್ಕಿದ್ದ ಹಾಗೆ ನಿಮ್ಮ ದೇಹದಿಂದ ಅವುಗಳನ್ನು ಹೊರಗೆ ಹಾಕ್ತೀರಾ ಅಂದರೆ ಆರಾಮಾಗಿ ಇಷ್ಟು ದಿನ ನೆಲೆಯಾಗ್ಬಿಟ್ಟಿದ್ವು ಆ ನಕಾರಾತ್ಮಕತೆಯ ಭಾವ ಆಗಿರ್ಬೋದು, ಆಲೋಚನೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಇಲ್ಲ ನಿಮ್ಮ ಸುತ್ತ ಇರುವ ಜನರು ನಿಮ್ಮಲ್ಲಿ ನೆಗೆಟಿವ್ ಉದ್ದೇಶಗಳನ್ನು ತುಂಬ್ತಾ ಇದ್ರಲ್ಲ, ಅಂದರೆ ನಿಮ್ಮ ಎದುರಿಗೆ ನಿಂತು ಪದೇ ಪದೇ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರು, ಇಲ್ಲ ಯಾರದ್ದೋ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ನೀವು ಬೇಡ ಅಂದರೂ ಕೂಡ ಅವರು ನಿಮ್ಮ ಹತ್ರ ಬಂದು ನೆಗೆಟಿವ್ ಆದ ವಿಚಾರಗಳನ್ನು ಹೇಳ್ತಾ ಇದ್ರು. ಹಾಗಾಗಿ ನಿಮ್ಮ ಮನಸ್ಥಿತಿ ಬಹಳನೇ ಹದಗೆಟ್ಟಿತ್ತು. ಇಂಥ ಸಂದರ್ಭದಲ್ಲಿ ಅವ್ರು ಯಾರ ಹತ್ರ ಹೇಳ್ಕೊಳ್ಬೇಕೀಗ?
ನೀವು ಅವರನ್ನು ದೂರ ತಳ್ಳಿಬಿಟ್ರೆ ಅವ್ರಿಗೆ ಯಾರಿದ್ದಾರೆ ಗತಿ? ಹಾಗಾಗಿ ಅವರು ನಾವು ಹೋಗೋದಿಲ್ಲ ಅನ್ನೋ ರೀತಿಲಿ, ಅಂದರೆ ನಕಾರಾತ್ಮಕತೆ, ನಾನು ಹೋಗೋದಿಲ್ಲ ಅನ್ನೋ ರೀತಿಲಿ ಹಠ ಮಾಡ್ತಾ ಇದೆ. ಆದರೆ ಬಾಬಾ ಬಡಿದೋಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಮೂಲಕನೇ ಮಾಡಿಸ್ತಾ ಇದ್ದಾರೆ. ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮನ್ನು ನೇರವಾಗಿ ಸಂಪರ್ಕ ಮಾಡಿ ನಿಮ್ಮನ್ನು ಅವರ ದಾರಿಗೆ ಆಕರ್ಷಣೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮಲ್ಲಿ ಈಗ ಬಹಳ ಬದಲಾವಣೆ ಆಗಿದೆ. ನಾನು ಕೂಡ ಒಳ್ಳೆಯದನ್ನು ಪಡ್ಕೊಳ್ಬೇಕು, ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಕರ್ಮಕ್ಕನುಸಾರವಾಗಿ ನಾನು ಏನು ಕೊಡ್ತೀನೋ ಅದು ನನಗೆ ಸಿಗುತ್ತೆ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಒಳ್ಳೆಯ ಸೇವೆಗಳನ್ನು ಮಾಡಬೇಕು. ಅದು ದಾನ ಧರ್ಮ ಈ ರೀತಿ ಸೇವೆಗಳನ್ನು ನಾನು ಮಾಡ್ತಾ ಹೋದರೆ, ಪೂಜೆ ಪುನಸ್ಕಾರ ಈ ರೀತಿ ನಾನು ಮಾಡ್ತಾ ಹೋದರೆ ನನ್ನ ಮನಸ್ಸು ಶುದ್ಧಿ ಆಗೋದ್ರ ಜೊತೆಗೆ ದೇಹ ಶುದ್ಧಿ ಆಗುತ್ತೆ. ದೇಹ ಶುದ್ಧಿ ಆಗೋದ್ರ ಜೊತೆಗೆ ನನ್ನ ಮನೆ ಕೂಡ ಶುದ್ಧಿ ಆಗುತ್ತೆ. ಇದರಿಂದ ನನ್ನ ಸುತ್ತಮುತ್ತ ವಾತಾವರಣ ಕೂಡ ಶುದ್ಧ ಆಗುತ್ತೆ. ಇದರಿಂದ ಸಕಾರಾತ್ಮಕತೆ ಅನ್ನೋದು ನನ್ನನ್ನು ಆವರಿಸುತ್ತೆ. ಅಂದರೆ ದೈವಿ ಶಕ್ತಿಗಳು ನನ್ನಲ್ಲಿ ಆಹ್ವಾನ ಆಗ್ತವೆ. ಅಂದರೆ ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮಲ್ಲಾಗಿರ್ಬೋದು, ರೀತಿಯಲ್ಲಿ ನಿಮ್ಮ ಮನಸ್ಥಿತಿ ಬಂದಿದೆ. ಹಾಗಾಗಿ ನೀವು ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹೊರಗೋಡಿಸ್ಲಿಕ್ಕೆ ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಆದರೆ ಅವುಗಳು ಕೂಡ ನಿಮ್ಮಿಂದ ನಾನು ಹೊರಗೆ ಹೋಗಲ್ಲ ಅನ್ನೋ ರೀತಿಲಿ ಅವುಗಳು ಕೂಡ ಈ ಸಂದರ್ಭದಲ್ಲಿ ಹಠ ಮಾಡ್ತಾ ಇದ್ದಾವೆ. ಆದರೂ ಕೂಡ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ರೆ, ನೀವೊಂದು ಹೋರಾಟದ ರೂಪದಲ್ಲಿ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಒಳ್ಳೆ ದಾರಿಯಲ್ಲಿ ಸಾಗಲಿಕ್ಕೆ ಹಠ ಮಾಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮ ಹೋರಾಟನೇ ಗೆಲ್ಲತ್ತೆ. ಅಂದರೆ ಸುಳ್ಳಿನ ವಿರುದ್ಧ ಸತ್ಯ ಗೆದ್ದೇ ಗೆಲ್ಲತ್ತೆ. ಸ್ವಲ್ಪ ತಡ ಆಗ್ಬೋದು, ತಾಳ್ಮೆಯಿಂದ ವ್ಯವಹರಿಸಿ ಖಂಡಿತ ನೀವು ಗೆಲುವನ್ನು ಪಡ್ಕೊಳ್ತೀರಾ. ಆಗ ಶಾಶ್ವತವಾದ ಒಂದು ಒಳ್ಳೆಯ ದಡ ನಿಮ್ಮ ಜೀವನ ಸೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕಷ್ಟದಲ್ಲಿದ್ದಾಗ, ಇಲ್ಲ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ, ಇಲ್ಲ ಯಾರೋ ನಿಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಇಲ್ಲ ನಿಮ್ಮ ವಿರುದ್ಧ ಸಂಚು ಮಾಡ್ತಾ ಇದ್ದಾರೆ ಅಂದಾಗ ನಿಮಗೆ ಕೆಲವೊಂದು ಸರಿ ಮರ್ತು ಹೋಗುತ್ತೆ ನಿಮ್ಮ ಜೊತೆ ದೈವಿ ಶಕ್ತಿಗಳು ಇದ್ದಾವೆ ಅಂತೇಳಿ. ಮರ್ತು ಭಯಭೀತರಾಗ್ಬಿಡ್ತೀರಾ. ಆ ಪರಿಸ್ಥಿತಿಗಳನ್ನು, ಆ ಜನರನ್ನು ಹೇಗಪ್ಪ ಎದುರಿಸೋದು, ಈ ಸಂದರ್ಭಗಳಿಂದ, ಈ ದುಸ್ಥಿತಿಗಳಿಂದ, ಈ ಸಮಸ್ಯೆಗಳಿಂದ ಹೇಗಪ್ಪ ಹೊರಗೆ ಬರೋದು ಅನ್ನೋ ರೀತಿಲಿ ನನ್ನ ಜೀವನ ಇಷ್ಟೇ ಮುಗ್ದೋಯ್ತು, ಇನ್ನೇನೂ ದಾರಿ ಉಳಿದಿಲ್ಲ ನನಗೆ, ನನ್ನ ಅಂತ್ಯನೇ ಆಗೋಯ್ತು ಅನ್ನೋ ರೀತಿಲಿ. ಅಂದರೆ ಟೆಂಪ್ರವರಿ ಅವು. ಯಾವುದೇ ರೀತಿ ಕಷ್ಟ, ದುಃಖ, ಸಮಸ್ಯೆಗಳು ನಿಮ್ಗೆ ಎದುರಾಗ್ತಾವಲ್ವ, ಅವೆಲ್ಲವೂ ಟೆಂಪ್ರವರಿ. ಅದು ಯಾವುದಕ್ಕೂ ಆಯಸ್ಸಿಲ್ಲ. ಅಂಥ ಆಯಸ್ಸಿಲ್ಲದ ವಿಚಾರಗಳಲ್ಲಿ ನೀವು ಮುಳುಗಿ ಚಿಂತೆಗೊಳಗಾಗ್ತೀರ ಹೊರತು ಅದರ ಬಗ್ಗೆ ನೀವು ಚಿಂತನೆ ಮಾಡಬೇಕು. ಯಾವುದೋ ಒಂದು ಕಾರಣಕ್ಕೆ ನಾವು ಈ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿದ್ದೀವಿ, ಇಲ್ಲ ಇದು ನಮ್ಮ ಕರ್ಮದ ರೂಪದಲ್ಲಿ ನಮ್ಮನ್ನು ಕಾಡ್ತಾ ಇರ್ಬೋದು. ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆಯಲ್ಲ, ಹಾಗಾಗಿ ಬಾಬಾ ಇಂತಹ ಒಂದು ಕೆಟ್ಟ ಬ್ಲಾಕೇಜ್ಗಳಿಂದ ನಮ್ಮನ್ನು ರಿಮೂವ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದಿಗ್ಧತೆಗಳನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು ನಾವು ಎದುರಿಸುವ ಸಂದರ್ಭ ಬಂದಿದೆ. ಅವುಗಳನ್ನು ನಾವು ಧೈರ್ಯವಾಗಿ ದೃಢವಾದ ವಿಶ್ವಾಸದೊಂದಿಗೆ ಎದುರಿಸೋಣ. ಕರ್ಮದ ಉದ್ದೇಶವನ್ನೇ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡಿದ್ದೀವಿ, ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀವಿ, ಖಂಡಿತ ನಮ್ಮ ಜೀವನದಲ್ಲಿ ಒಳ್ಳೆಯದು ನಡೆದೇ ನಡೆಯುತ್ತೆ ಅನ್ನುವ ರೀತಿಲಿ ನೀವು ನಿಮ್ಮ ಮನಸ್ಸಿನ ಬದಲಾವಣೆಯನ್ನು ಮಾಡ್ಕೊಳ್ಳಿ. ಏನು ನಿಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳಿದಾವಲ್ವ, ಅವೆಲ್ಲವೂ ಟೆಂಪ್ರವರಿಯಾಗಿ ಬದಲಾಗ್ತಾ ಹೋಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ನಿಮಗೆ ರೆಸಿನೇಟ್ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ರೆಸಿನೇಟ್ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ, ಗುರುವಿನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳಿ ತಿಳಿಸ್ತಾ, ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.